ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಪುಟ್ಟ ಉಪಾಯ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತು ಹೋಳಿ ಹುಣ್ಣಿಮೆ ಇರೋದ್ರಿಂದ ಪ್ರತಿಯೊಬ್ಬರ ಮನೆಗೂ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಬೇಕು ಅಂತಂದರೆ ಈ ಹೋಳಿ ಹುಣ್ಣಿಮೆ ದಿನ ನಾವು ಒಂದೆರಡು ವಿಶೇಷವಾದ ವಸ್ತುಗಳನ್ನ ನಾವು ಮನೆಗೆ ತಂದಿಟ್ಕೊಂಡಿದ್ದೆ ಆದರೆ ಅದು ನಮಗೆ ವರ್ಷ ಪೂರ್ತಿ ದರಿದ್ರ ಅನ್ನೋದು ಬರೋದಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ಇಲ್ಲಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಿ ಫೋಟೋದಲ್ಲಿ. ನೀವು ನಿಮ್ಮ ಮನೆಗೆ ಸಾಧ್ಯವಾದಷ್ಟು ಒಂದು 1/4 ಕೆ ಜಿಯಷ್ಟು ಅರಿಶಿಣದ ಗೋಟನ್ನು ಮನೆಗೆ ತಂದು ಇಟ್ಕೊಳ್ಳಿ. ಯಾಕಂತಂದರೆ ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಆ ಯುಗಾದಿ ಹಬ್ಬದಕ್ಕೆ ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ಮತ್ತು ನಮ್ಮ ಮನೇಲಿ ಆರ್ಥಿಕವಾಗಿ ಸದೃಢರಾಗೋದಕ್ಕೆ ಮಹಾಲಕ್ಷ್ಮಿಗೆ ಅರಿಶಿಣ ಅಂದರೆ ತುಂಬ ಇಷ್ಟ. ಆ ಅರಿಶಿಣದ ಗೋಟನ್ನು ನಾವು ಇವತ್ತಿನ ದಿನ ಮನೆಗೆ ತಂದು ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೇಲಿ ವರ್ಷ ಪೂರ್ತಿ ದುಡ್ಡು ಅನ್ನೋದು ಖಾಲಿ ಆಗೋದಿಲ್ಲ. ಯಾವಾಗಲೂ ಸ್ಥಿರ ಮಹಾಲಕ್ಷ್ಮಿ ನಮ್ಮ ಮನೇಲಿ ಉಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಮರೀದಲೇ ಇವತ್ತು ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ 1/4 ಕೆ ಜಿ ತೊಗೊಂಬನ್ನಿ. ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ಒಂದು 20 ರೂಪಾಯಿದು ಅರಿಶಿಣದ ಗೋಟನ್ನ ತಂದು ಮನೇಲಿ ಇಟ್ಕೊಳ್ಳಿ. ಯಾಕಂದರೆ ಇವತ್ತಿನ ದಿನ ಹೋಳಿ ಹುಣ್ಣಿಮೆ ದಿನ ಅಮ್ಮಂಗೆ ಎಲ್ಲ ಬಣ್ಣಗಳಿಗಿಂತ ಅರಿಶಿಣದ ಬಣ್ಣ ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಇವತ್ತು ವಿಶೇಷವಾಗಿ ಹೋಳಿ ಹಬ್ಬ ಇರೋದ್ರಿಂದ ಎಲ್ಲ ಕಡೆ ಮಹಾಲಕ್ಷ್ಮಿ ದೇವಿಗೆ ಸಾಧ್ಯವಾದಷ್ಟು ಅರಿಶಿಣ ಗೋಟದ ಹಾರ ಕೂಡ ಹಾಕ್ತಾರೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಈ ಹಳದಿ ಕಲರ್ ಇರೋಂಥ ಗೋಟು ಅರಿಶಿಣನ ಮನೆಗೆ ನೀವು ತಂದಿಟ್ಕೊಂಡಿದ್ದೆ ಆದರೆ ಅದರಲ್ಲೂ ದೇವರ ರೂಮ್ಗೆ ನೀವು ಈ ಅರಿಶಿಣದ ಗೋಟನ್ನು ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಆ ಹಣಕ್ಕೆ ಕೊರತೆ ಆಗೋದಿಲ್ಲ. ಆಮೇಲೆ ನೀವು ಸಾಧ್ಯವಾದರೆ ಗೋಮತಿ ಚಕ್ರ ಸಿಕ್ಕಿದ್ರೆ ತೊಗೊಂಬನ್ನಿ. ಆಮೇಲೆ ಕಮಲದ ಬೀಜ ಸಿಕ್ಕಿದ್ರೆ ಅದನ್ನು ಸಹ ತೊಗೊಂಬಂದು ಇವತ್ತು ಇಟ್ಕೊಳ್ಳಿ. ಆಮೇಲೆ ಇನ್ನೇನು ಮಾಡ್ಬೋದು ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಏನಾದರೂ ದೇವರ ನಾಣ್ಯಗಳು ಅಂದರೆ ಬೆಳ್ಳಿ ಕಾಯಿನ್ಗಳೇನಾದರೂ ಸಿಕ್ಕಿದ್ರೆ ಅದನ್ನು ಸಹ ನೀವು ಇವತ್ತಿನ ದಿನ ಪರ್ಚೇಸ್ ಮಾಡಿ ಮನೇಲಿ ತಂದು ಇಟ್ಕೊಳ್ಳಿ. ಆಮೇಲೆ ನೀವು ಆಮೆ ಪ್ರತಿಮೆಗಳಿರುತ್ತಲ್ಲ, ಆ ಆಮೆ ಪ್ರತಿಮೆನ ನೀವು ತಂದು ಅದರಲ್ಲೂ ನೀವು ಸಂತಾನ ಸಮಸ್ಯೆ ಅಂತ ಇರೋರು ನೀವು ಏನು ಮಾಡಬೇಕು ಅಂತ ಅಂದರೆ, ಹೆಣ್ಣು ಆಮೆಯನ್ನು ವಿಗ್ರಹ ಸಿಗುತ್ತೆ, ಅದನ್ನು ಸಹ ನೀವು ಇವತ್ತಿನ ದಿನ ತಂದು ಮನೇಲಿ ಇಟ್ಕೊಳ್ಳೋದ್ರಿಂದ ಸಂತಾನ ಸಮಸ್ಯೆ ಪ್ರಾಬ್ಲಮ್ ದೂರ ಆಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಬಿದಿರಿನ ಗಿಡದ ಸಸ್ಯ ಸಿಗುತ್ತೆ, ಅದನ್ನು ಸಹ ಇವತ್ತು ನೀವು ಪರ್ಚೇಸ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಅಂದರೆ ವರ್ಷ ಪೂರ್ತಿ ನಮ್ಮ ಮನೇಲಿ ಹಣಕಾಸು, ಶುಭ ಕಾರ್ಯಗಳು ಎಲ್ಲ ಸಮೃದ್ಧಿ ತರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಸಾಧ್ಯವಾದಷ್ಟು ನೀವು ಇವತ್ತಿನ ದಿನ ಮುಖ್ಯವಾಗಿ ಧನ್ಯ ಕಾಳನ್ನು ಸಹ ನೀವು ತಗೊಬೇಕಾಗತ್ತೆ. ಒಂದು 20 ರೂಪಾಯಿ ಅಥವಾ ಒಂದು ಕಾಲು ಕೆ ಜಿಯಷ್ಟು ಮನೆಗೆ ನೀವು ಧನ್ಯನ ತಂದು ಅದನ್ನು ಸಹ ಲಕ್ಷ್ಮಿ ಮುಂದೆ ನೀವು ಇಟ್ಟು ಅದನ್ನು ಪೂಜೆ ಮಾಡಿ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ನೀವು ನಿಮ್ಮ ದುಡ್ಡಿಡೋ ಅಂಥ ಸ್ಥಳಗಳಲ್ಲಿ ನೀವು ಅದನ್ನು ಶೇಖರಣೆ ಮಾಡಿ ಅದನ್ನು ನೀವು ಇಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ತಾಯಿ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಾಧ್ಯವಾದಷ್ಟು ಇವತ್ತಿನ ದಿನ ದೇವರ ವಿಗ್ರಹದ ಚಿತ್ರಗಳಿರೋ ಅಂಥ ಕಾಯಿನ್ಗಳು, ಅದು ತಾಮ್ರದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು, ಆ ಥರದ ಕಾಯಿನ್ಗಳೇನಾದರೂ ಸಿಕ್ಕಿದ್ರೆ ಇವತ್ತಿನ ದಿನ ಖಂಡಿತವಾಗ್ಲೂ ಮನೆಗೆ ತಂದು ಇಟ್ಕೊಳ್ಳಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ನಾವು ಇವತ್ತಿನ ದಿನ ಯಾವುದೇ ಒಂದು ವಸ್ತುಗಳು ಅಂದರೆ ನಮ್ಮ ಮನೆಗೆ ಶುಭ ತರೋ ಅಂಥ ವಸ್ತುಗಳನ್ನ ನಾವು ಇವತ್ತು ಆಯ್ಕೆ ಮಾಡಿ ಮನೆಗೆ ತಂದು ಇಟ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ವರ್ಷ ಪೂರ್ತಿ ಹಣಕಾಸಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಪುಟ್ಟ ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.